ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಬನ್ನಿ ಸ್ನೇಹಿತರೆ, ನಾವು ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಬಿ ಎ ಸಿಕ್ಸ್ ಸೆಮ್ಮಿನ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹದಿಮೂರು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಒಂದು ಪ್ರಶ್ನೋತ್ತರ ಸರಣಿಯನ್ನು ಮಾಡಿಕೊಂಡು ಬರ್ತಾ ಇದ್ದು, ಇದು ಈ ಸರಣಿಯ ನಾಲ್ಕನೇ ಭಾಗ. ಇವತ್ತು ಇವ ಈಗಾಗಲೇ ಮೂರು ಭಾಗಗಳನ್ನು ನಾವು ನಮ್ಮ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿಲ್ಲಪ್ಪ ಅಂದ್ರೆ ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಎಂದು ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಆರಂಭಿಸೋಣ. ಮೊದಲನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂದ್ರೆ, ಟರ್ಕಿಯಲ್ಲಿ ಕೆಮಾಲ್ ಷಾ ಅವರ ಪರೋಪಕಾರಿ ಸರ್ವಾಧಿಕಾರ ಕುರಿತು ತಿಳಿಸಿ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಟರ್ಕಿ ರಾಷ್ಟ್ರವು ರಾಜಕೀಯ ಮತ್ತು ಸಾಂಸ್ಕೃತಿಕ ಬದಲಾವಣೆಯ ಹಂತದಲ್ಲಿತ್ತು. ಒಟ್ಟೋಮಾನಿಯ ಖಿಲಾಫತ್ ಆಧಿಪತ್ಯವನ್ನು ಕೊನೆಗೊಳಿಸಿ ಹೊಸ ತುರ್ಕಿ ಗಣರಾಜ್ಯವನ್ನು ಸ್ಥಾಪಿಸಿದ ಮಹತ್ವ ನಾಯಕನಾಗಿ ಮುಸ್ತಫಾ ಕೆಮಾಲ್ ಅಥವಾ ಕೆಮಾಲ್ ಷಾ ಅವರನ್ನು ಇತಿಹಾಸ ಗುರುತಿಸ್ತದೆ. ಅವರು ತಮ್ಮ ಶಕ್ತಿಯನ್ನು ಪ್ರಜಾಪ್ರಭುತ್ವ ಸ್ಥಾಪನೆ, ಆಧುನೀಕರಣ ಮತ್ತು ರಾಷ್ಟ್ರದ ಏಕತೆಗಾಗಿ ಬಳಸಿದ ಕಾರಣ ಇತಿಹಾಸಕಾರರು ಅವರನ್ನು ಪರೋಪಕಾರಿ ಸರ್ವಾಧಿಕಾರಿ ಎಂದು ಪರಿಗಣಿಸ್ತಾರೆ. ತಮ್ಮಲ್ಲಿರ್ತಕ್ಕಂಥ ಬುದ್ಧಿಶಕ್ತಿಯನ್ನು, ಬಲವನ್ನು ಪ್ರಜಾಪ್ರಭುತ್ವದ ಸ್ಥಾಪನೆಗಾಗಿ, ಆಧುನೀಕರಣ ಮತ್ತು ರಾಷ್ಟ್ರದ ಏಕತೆಗಾಗಿ ಬಳಸಿದ ಕಾರಣದಿಂದ ಅವರು ಇಂದಿಗೂ ಕೂಡ ಇತಿಹಾಸದಲ್ಲಿ ಅಜರಾಮರವಾಗಿರುವಂಥವರು. ನೋಡ್ರಿ, ಯಾವುದೇ ಕಾರ್ಯವನ್ನು ಸಮಾಜದ ಏಳಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ನಾವು ಮಾಡ್ತಾ ಹೋದರೆ ಒಂದಲ್ಲ ಒಂದು ದಿನ ಆ ಕಾರ್ಯದಿಂದ ನಮ್ಮ ಹೆಸರು ಕೂಡ ಅಜರಾಮರವಾಗಿ ಉಳಿತದೆ ಎಂದು ಹೇಳ್ಬೋದು ಸ್ನೇಹಿತರೆ. ಅಂತಹ ಒಂದು ಕಾರ್ಯದಲ್ಲಿ ಕೆಮಾಲ್ ಷಾ ಅವರು ಹೆಸರಾಗಿರುವಂಥವರು. ಅವರ ಪರೋಪಕಾರಿ ಸರ್ವಾಧಿಕಾರ ಯಾವ ರೀತಿಯಾಗಿತ್ತಪ್ಪ ಅಂದರೆ, ಸರ್ವಾಧಿಕಾರ ಎಂದರೆ ಏನು ಅನ್ನೋದನ್ನು ಮೊದಲು ತಿಳಿದುಕೊಳ್ಬೇಕಾಗ್ತದೆ. ಸರ್ವಾಧಿಕಾರ ಎಂದರೆ ಸಂಪೂರ್ಣ ಅಧಿಕಾರವನ್ನು ಕೇಂದ್ರಗೊಳಿಸಿದ ಆಡಳಿತದ ಒಂದು ಶೈಲಿ.
ಒಂದು ಯಾವುದೇ ಆಡ್ ಆಡಳಿತವನ್ನು ಅಂದರೆ ಯಾವುದೇ ಒಂದು ಸಾಮ್ರಾಜ್ಯ ಆಗಿರ್ಬೋದು, ಯಾವುದೇ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಿದ್ರಪ್ಪ ಅಂದ್ರೆ ಅದರ ಪೂರ್ತಿ ಆಡಳಿತ, ಎಲ್ಲ ನಿರ್ವಹಣೆಯ ಒಂದು ಕ್ರಮವನ್ನು ಕೇಂದ್ರಗೊಳಿಸಿಕೊಂಡು ತಮ್ಮ ಹಿಡಿತದಲ್ಲಿ ಇರಿಸಿಕೊಂಡು ಆಡಳಿತವನ್ನು ಮಾಡ್ತಕ್ಕಂಥ ಒಂದು ಶೈಲಿ ಎಂದು ಹೇಳ್ಬೋದು. ಆದರೆ ಮುಸ್ತಫಾ ಕೆಮಾಲ್ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳದೆ ರಾಷ್ಟ್ರದ ಅಭಿವೃದ್ಧಿಗಾಗಿ ತಮ್ಮ ಅಧಿಕಾರವನ್ನು ಬಳಕೆ ಮಾಡಿಕೊಳ್ತಾರೆ. ಈ ಮೂಲಕ ಅವರು ಸದ ಸರ್ವಾಧಿಕಾರಿಯಾಗಿದ್ದರೂ ಕೂಡ ಜನರ ಪರ ನಾಯಕರಾಗಿರ್ತಾರೆ. ಕೇವಲ ತಮ್ಮ ಸುಖವನ್ನು ನಾವು ಅವರು ನೋಡಿಕೊಳ್ಳದೆ ಪ್ರಜೆಗಳ ಕಲ್ಯಾಣಕ್ಕಾಗಿ, ಪ್ರಜೆಗಳ ಯೋಗಕ್ಷೇಮ ಒಂದು ಉದ್ದೇಶದಿಂದ ತಮ್ಮ ಸರ್ವಾಧಿಕಾರವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಇನ್ನು ರಾಜಕೀಯ ಸುಧಾರಣೆಗಳು ಯಾವ ರೀತಿ ಆಗ್ತಾವಪ್ಪ ಅಂದರೆ, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಟರ್ಕಿಯನ್ನು ಗಣರಾಜ್ಯವನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥ ಅಧ್ಯಕ್ಷರಾಗ್ತಾರೆ. ಖಿಲಾಫತ್ ಮತ್ತು ಸುಲ್ತಾನನನ್ನು ರದ್ದುಗೊಳಿಸ್ತಾರೆ. ವಿರೋಧ ಪಕ್ಷಗಳ ಮೇಲೆ ನಿಯಂತ್ರಣ ಇಡಲಾಗಿತ್ತು, ಆದರೆ ದೇಶದ ಸ್ಥಿರತವ ಸ್ಥಿರತೆಗೆ ಕಾರಣವಾಗ್ತದೆ. ವಿರೋಧ ಪಕ್ಷಗಳ ಮೇಲೆ ನಿಯಂತ್ರಣ ಇಡಲಾಗ್ತದೆ. ಯಾಕಪ್ಪ ಅಂದರೆ ಇವರು ಮಾಡ್ತಕ್ಕಂಥ ಕಾರ್ಯಗಳನ್ನು ಅವರು ವಿರೋಧ ಮಾಡ್ತಿರ್ತಾರೆ. ಇವ್ರು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಏನಾದರೂ ದೋಷಗಳಿದ್ದರೆ ಅವುಗಳನ್ನು ಎತ್ತಿ ಹಿಡಿದು ಆ ಕಾರ್ಯಗಳನ್ನು ಹೇಗಾದರೂ ಮಾಡಿ ಅಲ್ಲುಗಳಬೇಕಂತ ವಿರೋಧ ಪಕ್ಷದವರು ಕಾಣ್ತಿರ್ತಾರೆ. ಅಂತಹ ವಿರೋಧ ಪಕ್ಷಗಳ ಮೇಲೆ ನಿಯಂತ್ರಣ ಸಾಧಿಸ್ತಕ್ಕಂಥ ಒಂದು ಕೆಲಸವನ್ನು ಇವರು ಮಾಡ್ತಾರೆ. ಇನ್ನು ಧರ್ಮ ಮತ್ತು ರಾಜ್ಯ ವಿಭಜನೆ, ಧರ್ಮಾಧಾರಿತ ಕಾನೂನು ವ್ಯವಸ್ಥೆಯನ್ನು ರದ್ದು ಮಾಡಿ ಪಾಶ್ಚಾತ್ಯ ಮಾದರಿಯ ಕಾನೂನನ್ನು ಜಾರಿಗೆ ತರ್ತಾರೆ. ಧರ್ಮಾಧಾರಿತ ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚಾಕ್ತಾರೆ. ಧರ್ಮವನ್ನು ಖಾಸಗಿ ವಿಷಯವನ್ನಾಗಿ ಪರಿಣಮಿಸ್ತಾರೆ. ನೋಡಿ, ಧರ್ಮಾಧಾರಿತ ಕಾನೂನು, ಶರಿಯತ್ ಕಾನೂನು ವ್ಯವಸ್ಥೆಯನ್ನು ರದ್ದು ಮಾಡಿ ಪಾಶ್ಚಾತ್ಯ ಮಾದರಿಯ ಶಿ ಕಾನೂನನ್ನು ಜಾರಿಗೆ ತರ್ತಾರೆ. ಮತ್ತು ಧರ್ಮಾಧಾರಿತ ಧರ್ಮದ ಶಿಕ್ಷಣವನ್ನು ಸಂಸ್ಥೆಗಳನ್ನು ಮುಚ್ಚಿ ಹಾಕಿ ಆ ಧರ್ಮವನ್ನು ಖಾಸಗಿ ವಿಷಯವನ್ನಾಗಿ ಪರಿಗಣಿಸ್ತಾರೆ. ಇನ್ನು ಶೈಕ್ಷಣಿಕ ಮತ್ತು ಭಾಷಾ ಸುಧಾರಣೆಗಳು, ಅರಬ್ ಲಿಪಿಯನ್ನು ಬದಲಿಸಿ ಲ್ಯಾಟಿನ್ ಲಿಪಿಯನ್ನು ಪರಿಚಯಿಸ್ತಾರೆ. ಉಚಿತ ಶಿಕ್ಷಣ, ಸಹ ಶಿಕ್ಷಣ ಮತ್ತು ಸಮಾನತೆಯ ಅಂಶಗಳನ್ನು ವಿಕಸನಗೊಳಿಸ್ತಾರೆ. ಅಕ್ಷರಾನುಪಾತದ ಪ್ರಮಾಣದ ಗಣನೀಯ ಏರಿಕೆ ಕೂಡ ಕಂಡುಬರ್ತದೆ. ಇನ್ನು ಮಹಿಳಾ ಹಕ್ಕುಗಳ ರಕ್ಷಣೆ, ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡ್ತಾರೆ. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡ್ತಾರೆ. ಶಿಕ್ಷಣ, ಉದ್ಯೋಗ ಮತ್ತು ಸಮಾಜದಲ್ಲಿ ಮಹಿಳೆಯರಿಗೂ ಕೂಡ ಒಂದು ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾರೆ.
ಇನ್ನು ಪಾಶ್ಚಾತ್ಯೀಕರಣ, ಪೋಷಾಕು, ನಡವಳಿಕೆ, ಕಲೆ, ಸಂಸ್ಕೃತಿ ಎಲ್ಲವನ್ನು ಕೂಡ ಪಾಶ್ಚಾತ್ಯ ಮಾದರಿಯಲ್ಲಿ ರೂಪಿಸುವ ಪ್ರಯತ್ನವನ್ನು ಇವರು ಮಾಡ್ತಾರೆ. ಪೇಜ್ ಎಂಬ ಒಟ್ಟೋಮಾನಿ ತೋಪಿಯನ್ನು ನಿಷೇಧಿಸಿ ಪಾಶ್ಚಾತ್ಯ ಉಡುಪಿಗೆ ಉತ್ತೇಜನವನ್ನು ನೀಡ್ತಾರೆ. ಒಟ್ಟು ತಮ್ಮಲ್ಲಿರ್ತಕ್ಕಂಥ ಹಳೆಯ ಸಂಪ್ರದಾಯಗಳನ್ನು ಪಾಶ್ಚಾತ್ಯ ಸಂಪ್ರದಾಯಗಳೊಂದಿಗೆ ಹೋಲಿಕೆ ಮಾಡಿಕೊಂಡು ಪಾಶ್ಚಾತ್ಯ ಸಂಪ್ರದಾಯಗಳನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರ ಕ್ಷೇತ್ರ ಸಾಧನೆ, ರಾಜಕೀಯ ಗಣರಾಜ್ಯ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಧರ್ಮ ಧರ್ಮ ನಿರಪೇಕ್ಷ ರಾಷ್ಟ್ರವನ್ನು ನಿರ್ಮ ನಿರ್ಮಾಣ ಮಾಡ್ತಾರೆ. ಶಿಕ್ಷಣ ಲಿಪಿ ಶಿಕ್ಷಣ ಲಿಪಿ ಪರಿವರ್ತನೆ, ಅಕ್ಷರಾನುಪಾತದಲ್ಲಿ ಏರಿಕೆ, ಮಹಿಳಾ ಹಕ್ಕುಗಳ, ಮತದಾನ, ಸಮಾನ ಅವಕಾಶಗಳು, ಆರ್ಥಿಕ ಸಾಂಸ್ಕೃತಿಕ ಕೈಗಾರಿಕರಣವನ್ನು ಪಾಶ್ಚಾತ್ಯೀಕರಣಕ್ಕೆ ಬದಲಾವಣೆ ಮಾಡ್ತಾರೆ. ಈ ರೀತಿಯಾಗಿ ಇವರ ಕ್ಷೇತ್ರ ಸಾಧನೆಯನ್ನು ನೋಡಬಹುದು. ಇನ್ನು ಮುಸ್ತಫಾ ಕೆಮಾಲ್ ಅಥವಾ ಕೆಮಾಲ್ ಶಾ ಅವರು ಟರ್ಕಿ ಟರ್ಕಿಯ ಆಧುನೀಕರಣದ ಶಿಲ್ಪಿಯಾಗಿ ಗುರುತಿಸಿಕೊಳ್ತಾರೆ. ಅವರು ಕೆಲವೊಮ್ಮೆ ಸರ್ವಾಧಿಕಾರ ಶೈಲಿಯಲ್ಲಿ ಆಡಳಿತ ನಡೆಸಿದರೂ ಕೂಡ ಅವರ ಎಲ್ಲ ಕ್ರಮಗಳು ದೇಶದ ಏಕತೆ, ಪ್ರಗತಿ ಮತ್ತು ಪಾಶ್ಚಾತ್ಯೀಕರಣಕ್ಕಾಗಿ ನಡೆಸಲ್ಪಟ್ಟಿರುತ್ತವೆ. ಈ ಕಾರಣದಿಂದ ಇತಿಹಾಸದಲ್ಲಿ ಅವರನ್ನು ಪರೋಪಕಾರಿ ಸರ್ವಾಧಿಕಾರಿ ಎಂಬ ಹೆಸರಿನಲ್ಲಿ ಕರೀತಾರೆ. ಇನ್ನು ಅವರು ಹಾಕಿದ ಮಾರ್ಗದಲ್ಲಿ ಇಂದು ಟರ್ಕಿಯ ಅಭಿವೃದ್ಧಿ ಬೆಳಕು ಕಾಣಬಹುದಾಗಿತ್ತು. ಈ ರೀತಿಯಾಗಿ ಮುಸ್ತಫಾ ಕೆಮಾಲ್ ಶಾ ಅವರ ಸರ್ವಾಧಿಕಾರತ್ವವನ್ನು ತಿಳಿಬಹುದಾಗಿ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಜರ್ಮನಿಯಲ್ಲಿ ನಾಜಿಸಂ ಕುರಿತು ಬರೆಯಿರಿ. ಪ್ರಪಂಚದ ಇತಿಹಾಸದಲ್ಲಿ ಇಪ್ಪತ್ತನೇ ಶತಮಾನದ ಮೊದಲಾರ್ಧ ಅತ್ಯಂತ ತೀವ್ರ ರಾಜಕೀಯ, ಆರ್ಥಿಕ ಮತ್ತು ಸೈನಿಕ ಚಟುವಟಿಕೆಗಳ ಕಾಲವಾಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಜರ್ಮನಿಯಲ್ಲಿ ಉದ್ಭವಿಸಿದ ನಾಜಿಸಂ ಅಥವಾ ಹಿಟ್ಲರ್ನ ಸಾಮಾಜಿಕ ರಾಷ್ಟ್ರೀಯತೆಯ ಒಂದು ತತ್ವ, ಇದು ಒಂದು ಪ್ರಬಲ ರಾಜಕೀಯ ಚಲನೆಯನ್ನು ರೂಪಿಸ್ತದೆ. ಇದು ಜರ್ಮನಿಯ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಬದಲಿಸಿದ ದಾರ್ಶನಿಕ ಮತ್ತು ಸರ್ವಾಧಿಕಾರಿ ಆದರ್ಶವಾಗಿತ್ತೆಂದು ತಿಳಿಯಬಹುದು. ಇನ್ನು ಈ ನಾಜಿಸಮ್ ಅಂದರೆ ಏನಪ್ಪ ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕಾಗ್ತದೆ. ಈ ನಾಜಿಸಮ್ ಅಂದರೆ ನ್ಯಾಷನಲ್ ಸೋಷಲಿಸ್ಟ್ ಜರ್ಮನ್ ವರ್ಕರ್ಸ್ ಪಕ್ಷ, ನ್ಯಾಷನಲ್ ಸೋಷಲಿಸ್ಟ್ ಜರ್ಮನ್ ವರ್ಕರ್ಸ್ ಪಕ್ಷ ಎಂಬ ಪಕ್ಷ ಆಗಿದ್ದು, ಈ ಪಕ್ಷವು ಅನೇಕ ಚಳವಳಿಯ ಮುನ್ನಡೆ ನೀಡ್ತಾರೆ.
ಈ ಒಂದು ಚಳವಳಿಗೆ ಮುನ್ನಡೆ ನೀಡಿದವರು ಯಾರಪ್ಪ ಅಂದ್ರೆ ಅಡಾಲ್ಫ್ ಹಿಟ್ಲರ್ ಅನ್ನುವಂಥ ವ್ಯಕ್ತಿ. ನಾಜಿಸಂ ಒಂದು ಬಲಪಂಥೀಯ ಫಾಸಿಸ್ಟ್ ತತ್ವವಾಗಿದ್ದು, ಇದರಲ್ಲಿ ಜಾತಿ, ರಾಷ್ಟ್ರೀಯತೆ ಮತ್ತು ಸರ್ವಾಧಿಕಾರಕ್ಕೆ ಪ್ರಮುಖ ಸ್ಥಾನವನ್ನು ಕೊಟ್ಟಿರುವಂಥದ್ದು. ಇನ್ನು ನಾಜಿಸಂನ ಮುಖ್ಯ ಲಕ್ಷಣಗಳು. ಈ ನಾಜಿಸಂನ ಮುಖ್ಯ ಲಕ್ಷಣಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ಜಾತಿವಾದ. ನಾಜಿಸಂ ನಂಬಿದ್ದು ಆರ್ಯ ಜಾತಿಯವರ ಶ್ರೇಷ್ಠತೆ ಮತ್ತು ಯಹೂದ್ಯರ ಹೀನ ಜಾತಿಯವರೆಂದು. ಅಂದರೆ ಆರ್ಯ ಜಾತಿಯವರು ಶ್ರೇಷ್ಠರು, ಯಹೂದಿಗಳು ಹೀನ ಜಾತಿಯವರೆಂದು ಈ ಒಂದು ನಾಜಿಸಂನ ತತ್ವ ನಂಬಿತ್ತು. ಯಹೂದ್ಯರ ವಿರುದ್ಧ ತೀವ್ರ ದ್ವೇಷ, ಹೋಲೋಕಾಸ್ಟ್ ಎಂಬಲ್ಲಿ ಎಂಬ ಹೆಸರಲ್ಲಿ ಲಕ್ಷಾಂತರ ಜನರ ಹತ್ಯೆಯನ್ನು ಮಾಡ್ತಾರೆ. ಯಹೂದ್ಯರನ್ನು ಯಹೂದ್ಯರು ಹೀನ ಜಾತಿಯವರೆಂದು ಭಾವಿಸಿ ಅವರ ಮೇಲೆ ತೀವ್ರ ದ್ವೇಷವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ ಮತ್ತು ಹೋಲೋಕಾಸ್ಟ್ ಎಂಬ ಒಂದು ಹೆಸರಿನಲ್ಲಿ ಅನೇಕ ಲಕ್ಷಾಂತರ ಜನ ಯಹೂದ್ಯರನ್ನು ಹತ್ಯೆ ಹತ್ಯೆ ಮಾಡಲಾಗ್ತದೆ. ಇನ್ನು ಸರ್ವಾಧಿಕಾರದ ಆಳ್ವಿಕೆ, ಎಲ್ಲ ಅಧಿಕಾರ ಹಿಟ್ಲರ್ ಕೈಯಲ್ಲಿತ್ತು. ಸ್ವತಂತ್ರ ಮದ್ ಮಾಧ್ಯಮ, ನ್ಯಾಯಾಂಗ ಮತ್ತು ವಿರೋಧ ಪಕ್ಷಗಳನ್ನು ನಿಷೇಧಿಸುತ್ತಾರೆ. ಇನ್ನು ಅತಿ ದೇಶಾಭಿಮಾನ, ಜರ್ಮನಿಯ ಪ್ರಾಚೀನ ಗರಿಮೆ ಪುನಃ ಸ್ಥಾಪಿಸುವ ಪ್ರಯತ್ನ ಮಾಡಿ ವರ್ಸೈಲ್ ಒಪ್ಪಂದವನ್ನು ತಿರಸ್ಕರಿಸುವ ಮತ್ತು ವಿಸ್ತಾರವಾದ ಜರ್ಮನಿಯ ಕನಸನ್ನು ಈ ಒಂದು ನಾಜಿಸಂ ಮುಖಾಂತರ ಕಟ್ಕೊಳ್ತಾರೆ. ಆರ್ಥಿಕ ನಿಯಂತ್ರಣ ಮತ್ತು ಪುನರ್ನಿರ್ಮಾಣ, ನಿರುದ್ಯೋಗ ನಿವಾರಣೆಗೆ ಕೆಲಸದ ಯೋಜನೆಗಳನ್ನು ಹಾಕಿಕೊಳ್ತಾರೆ. ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಬೇಕಾಗಿತ್ತಪ್ಪ ಅಂದರೆ ಅಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಕೆಲಸವನ್ನು ಕೊಡುವ ಉದ್ದೇಶದಿಂದ ಅನೇಕ ರೀತಿಯ ಕೆಲಸದ ಯೋಜನೆಗಳನ್ನು ಹಾಕ್ಕೊಳ್ತಾರೆ. ಇನ್ನು ಕೈಗಾರೀಕರಣ, ರೈಲ್ವೆ ಸೇನೆಗೆ ಬೃಹತ್ ಹಣವನ್ನು ವೆಚ್ಚ ಮಾಡ್ತಾರೆ. ಒಂದು ದೇಶ ಅಭಿವೃದ್ಧಿ ಆಗಬೇಕಾಗಿತ್ತಪ್ಪ ಅಂದರೆ ಅಲ್ಲಿರ್ತಕ್ಕಂಥ ಕೈಗಾರಿಕೆ ಮತ್ತು ಸಾರಿಗೆ ಅನ್ನೋದು ಬಹಳ ಒಂದು ಪ್ರಮುಖ ಪಾತ್ರ ವಹಿಸ್ತದೆ. ಕೈಗಾರಿಕೆಯು ಅನೇಕ ಕಾರ್ಮಿಕರಿಗೆ ಉದ್ಯೋಗವನ್ನು ನೀಡಿದರೆ ಆ ಕೈಗಾರಿಕೆಯಲ್ಲಿ ಇರ್ತಕ್ಕ ಉತ್ಪಾದನೆ ಆಗಿರ್ತಕ್ಕಂಥ ವಸ್ತುಗಳನ್ನು ಮತ್ತೊಂದು ಕಡೆಗೆ ಸರಬರಾಜು ಮಾಡಲಿಕ್ಕೆ ಸಾರಿಗೆ ಅವಕಾಶ ಮಾಡಿಕೊಡ್ತದೆ. ಅಂಥ ಒಂದು ಉದ್ದೇಶದಿಂದ ಕೈಗಾರಿಕರಣ ಮತ್ತು ರೈಲ್ವೆಗೆ ಬೃಹತ್ ಹಣದ ವೆಚ್ಚವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಇನ್ನು ಸೈನೀಕರಣ ಸೈನಿಕೀಕರಣ, ತೀವ್ರ ಮಿಲಿಟರಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯುದ್ಧೋನ್ಮುಖ ನೀತಿಯನ್ನು ಅನುಸರಿಸ್ತಾರೆ. ಪೋಲೆಂಡ್ ಆಕ್ರಮಣದಿಂದ ದ್ವಿತೀಯ ಮಹಾಯುದ್ಧವನ್ನು ಕೂಡ ಆರಂಭವಾಗ್ತದೆ.
ನಾಜಿಸಂನ ಪ್ರಭಾವ ಅಂಶಗಳು. ಈ ನಾಜಿಸಂನಿಂದ ಧನಾತ್ಮಕ ಅಂಶಗಳು ಕೂಡ ಉಂಟಾಗ್ಯವು ಮತ್ತು ಋಣಾತ್ಮಕ ಅಂಶಗಳನ್ನು ನಾವು ಕಾಣ್ಬೋದು. ಧನಾತ್ಮಕ ಅಂಶಗಳು ಯಾವ ರೀತಿಯಪ್ಪ ಅಂದರೆ, ಆರ್ಥಿಕ ಪುನಃಸ್ಥಾಪನೆ ಮಾಡಲಿಕ್ಕೆ ಸಹಾಯಕ ಆಗ್ತದೆ, ಕೈಗಾರಿಕಾ ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯವಾಗ್ತದೆ, ನಿರುದ್ಯೋಗದಲ್ಲಿ ನಿರುದ್ಯೋಗದಲ್ಲಿ ಕಡಿತ ಉಂಟಾಗ್ತದೆ. ಆರ್ಥಿಕ ಪುನಃಸ್ಥಾಪನೆ ಮಾಡುವುದರಿಂದ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಕೈಗಾರಿಕರಣವನ್ನು ಉತ್ತೇಜನಗೊಳಿಸ್ತಾರೆ ಮತ್ತು ಕೈಗಾರಿಕರ ಉತ್ತೇಜನಗೊಳಿಸಿದಂತೆ ನಿರುದ್ಯೋಗ ಸಮಸ್ಯೆ ಹೋಗಲಾಡಿಸಲಿಕ್ಕೆ ಸಹಕಾರಿಯಾಗ್ತದೆ. ಈ ರೀತಿಯಾಗಿ ಆರ್ಥಿಕ ಅಭಿವೃದ್ಧಿಯಲ್ಲಿ ನಾಜಿಸಮ್ನು ತನ್ನದೇ ಆದ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಇದರ ಋಣಾತ್ಮಕ ಅಂಶಗಳು ಯಾವಪ್ಪ ಅಂದರೆ, ಇದು ವ್ಯಾಪಕವಾದ ಮಾನವ ಹಕ್ಕನ್ನು ಉಲ್ಲಂಘನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಈ ಒಂದು ನಾಜಿಸಂನ ಒಂದು ಉದ್ದೇಶವನ್ನಿಟ್ಟುಕೊಂಡು ಲಕ್ಷಾಂತರ ಯಹೂದ್ಯರನ್ನು ಹತ್ಯೆ ಮಾಡಲಿಕ್ಕಾಗ್ತದೆ. ಪ್ರಜಾಪ್ರಭುತ್ವದ ಕೊನೆಯಾಗ್ತದೆ, ಮಾನವ ಹಕ್ಕುಗಳನ್ನು ಧ್ವಂಸ ಮಾಡಲಿಕ್ಕಾಗ್ತದೆ. ಜರ್ಮನಿಯ ಬೇರೂರಿದ ರಾಷ್ಟ್ರಗಳ ವಿರುದ್ಧ ಆಕ್ರಮಣವನ್ನು ಪ್ರಾರಂಭ ಮಾಡ್ತದೆ. ಈ ರೀತಿಯಾಗಿ ಒಂದು ನಾಜಿಸಂನ ಋಣಾತ್ಮಕ ಅಂಶಗಳನ್ನು ನಾವು ನೋಡುವುದು ಸ್ನೇಹಿತರೆ. ಇನ್ನು ನಾಜಿಸಂ ಎಂದರೆ ಶಕ್ತಿ ಆದರ್ಶ, ಬಲಾತ್ಕಾರ ಮತ್ತು ಜಾತಿವಾದದ ಒಂದು ಸಮ್ಮಿಶ್ರಣವಾಗಿದ್ದು, ಇದೊಂದು ಇತಿಹಾಸದ ಭಯಾನಕ ಅಧ್ಯಾಯ. ಇದರಿಂದ ನಾವು ಕಲಿಯಬೇಕಾದ ಪಾಠ ಏನಪ್ಪ ಅಂದರೆ, ಸರ್ವಾಧಿಕಾರ, ಜಾತಿ ಪಾತಿ ಮತ್ತು ಮಾನವೀಯತೆ ವಿರೋಧಿ ತತ್ವಗಳನ್ನು ಎಷ್ಟು ಧ್ವಂಸಕವಾಗಿರ್ತದೆ ಎಂಬುದನ್ನು ತಿಳಿಬಹುದಾಗಿದೆ. ಪ್ರಪಂಚವನ್ನೇ ಬದಲಿಸಿದ ನಾಜಿಸಂ ಇಂದಿಗೂ ಕೂಡ ಭೀತಿಯ ಸಂಕೇತವನ್ನು ಉಂಟು ಮಾಡಿರುವಂಥದ್ದು. ಈ ರೀತಿಯಾಗಿ ನಾಜಿಸಂನ ಒಂದು ಇತಿಹಾಸವನ್ನು ನಾವು ತಿಳಿಬೋದು ಸ್ನೇಹಿತರೆ. ಇಲ್ಲಿವರೆಗೆ ನಮ್ಮ ತರಗತಿಯನ್ನು ಆಲೈಸಿರ್ತಕ್ಕಂಥ ಎಲ್ಲ ನನ್ನ ಬಳಗಕ್ಕೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನೀವು ಮಾಡ್ತಕ್ಕಂಥ ಸಬ್ಸ್ಕ್ರೈಬ್ ಮತ್ತು ಲೈಕ್ನಿಂದ ಮತ್ತಷ್ಟು ಪ್ರೇರಣೆಗೊಂಡು ಮತ್ತಷ್ಟು ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಇನ್ನೂ ನಾವು ಕೈಲಾದ ಮಟ್ಟಿಗೆ ಹೆಚ್ಚಿನ ವಿವರಣೆಗಳನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ದಯವಿಟ್ಟು ನಿಮ್ಮ ಸಹಾಯ ಸಹಕಾರ ಇದೇ ರೀತಿಯಾಗಿರಲಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರಗಳು.